ಆ ಅವ್ರಿಗೆ ಹತ್ತು ಸಾವಿರ ರೂಪಾಯಿ. ಈ ಕಡೆ ಹೋಗಿ, ಆ ಕಡೆ ಕಬೀರ್ ಪಕ್ಕ. ಆಮೇಲೆ ಬೆಂಗಾಲ್ ಟೈಗರ್ ವರ್ತೂರ್ ಕಬೀರ್ ಅವರು ಆರನೇ ಪ್ರೈಸ್ ನಲ್ಲಿ ಇದ್ದಾರೆ. ಅವ್ರಿಗೆ ಬಂದು ಎಂಟು ಸಾವಿರ ರೂಪಾಯಿ ಸಮ್ಮಾನ ಮಾಡ್ತಾ ಇದೀವಿ. ಆಮೇಲೆ ಚಂದ್ರಣ್ಣ ಗೋಪಿ ವಿಜಿ, ಇಲ್ಲ ಇಲ್ಲ, ಅವರು ಚಂದ್ರಣ್ಣ ಗೋಪಿ ವಿಜಿ ಅವರು ಅವ್ರು ನಮ್ ಟೂರ್ನಮೆಂಟ್ ನಲ್ಲಿ ಏಳನೇ ಪ್ರೈಸ್ ನಲ್ಲಿ ಇದ್ದಾರೆ. ಅವ್ರಿಗೆ ಆರ್ ಸಾವಿರ ರೂಪಾಯಿ ಸಮ್ಮಾನ ಮಾಡ್ತಾ ಇದೀವಿ. ಫೋನ್ ಪೇ. ಎಂಟನೇ ಪ್ರೈಸ್ ಮಹೇಂದ್ರ ಕೂಬ್ರಹಳ್ಳಿ ಅವ್ರಿಗೆ ನಾವು ಐದ್ ಸಾವಿರ ರೂಪಾಯಿ ಸಮ್ಮಾನ ಮಾಡ್ತಾ ಇದೀವಿ. ಜೋರಾಗಿ ಕ್ಲಾಪ್ಸ್ ಮಹೇಂದ್ರ ಅವ್ರಿಗೆ. ಎಲ್ಲಾರು ಒಂದ್ಸತಿ ತಗೊಳ್ಳಿ, ಫೋಟೋ ತಗೊಳ್ಳಿ ಸರ್, ಅದು ಯೂಟ್ಯೂಬ್ ನಲ್ಲಿ ಬರುತ್ತೆ. ಕರೆಕ್ಟ್ ಆಗಿ ನಿಮ್ ಟ್ರೋಫೀಸ್ ಎಲ್ಲ ಇಟ್ಕೊಳ್ಳಿ. ಹಾ, ಆತಹಿರ್ ಆತಹಿರ್ ಕಡೆ ಕಡೆ ಹಂಚ್ಕೊಡಿ. ಏ ಸ್ಟೇಜ್ ಮೇಲೆ ಕರಿತೀನಿ ಬ್ರೋ, ಕರಿತೀನಿ, ಅದೂನು ಇದೆ. ಫ್ರೆಂಡ್ಸ್ ಎಲ್ಲಾರು ಹಂಗೆ ಇರಿ. ಇವಾಗ ನಮ್ ಯೂಟ್ಯೂಬ್ ಕಡೆಯಿಂದ ನಮ್ಮ ನಮ್ಮನ್ಕ ಭುಲ್ಗ ನಮ್ಮ ಕ್ಯಾ ನಾಮ್ ಅಂತ ಏನು ಏನ್ ಸರ್ ಅವ್ರ ಹೆಸರು? ಏನ್ ಬ್ರೋ ಹೆಸರು? ಹೆಸರೇ ಮರ್ತೋಗಿದ್ದೀನಿ. ಯೂಟ್ಯೂಬ್ ಕಡೆಯಿಂದ ಯಾರಪ್ಪ ಬಂದಿರೋದು, ಹೆಸರೇ ಮರ್ತೋಗಿದ್ದೀನಿ. ಕೋನ ಮಂಜ್ ಮಂಜುನಾಥ್ ಸರ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ನಮ್ ಯೂಟ್ಯೂಬ್ ಕಡೆಯಿಂದ ಯೂಟ್ಯೂಬ್ ಸ್ಪಾನ್ಸರ್, ಯೂಟ್ಯೂಬ್ ಕವರೇಜ್ ಅವರು ಎಲ್ಲಿ ಎಲ್ಲಿದ್ದಾರೆ? ಆಚೆ ಹೋಗಿದಾರಾ? ಬರ್ರಿ, ಬನ್ನಿ ಸರ್. ಮಂಜುನಾಥ್ ಸರ್ ಊಟ ಮಾಡ್ತಾ ಇದ್ದಾರಾ? ಕರ್ಕೊಳ್ಳಿ. ಅವ್ರು ಇದ್ ಮಾಡ್ತಾ ಇದ್ದಾರಾ, ಸೆಟ್ ಮಾಡ್ತಾ ಇದ್ದಾರಾ? ಕರ್ಕೊಳ್ಳಿ ಕರ್ಕೊಳ್ಳಿ, ಮಧ್ಯಾಹ್ನ ಇಲ್ಲಿ. ಫೋಟೋ ಹಿಡ್ಕೊಳ್ಳಿ ಬ್ರೋ. ಫ್ರೆಂಡ್ಸ್, ಇದು ಮಾಮೂಲಿ ಮಾತಲ್ಲ. ಒಂದ್ ಅಕ್ಕಿ ಬಿಡ್ಬೇಕಂದ್ರೆ ಐದ್ ಅವರ್ ತುಂಬಾನೇ ಕಷ್ಟ ಇದೆ. ಕೂತಿರೋರು ಎಲ್ಲಾ ಹೆಂಗ್ ಶೌತಾರ್ಸಿದ್ದಾರೆ. ಇವಾಗ ಒಂದ್ ಅಕ್ಕಿ ಆರಿಸ್ಬೇಕಂದ್ರೆ ಐದ್ ಅವರ್ ತುಂಬಾನೇ ಕಷ್ಟ ಇರತ್ತೆ. ಸೊ ನೋಡಿ, ಅವರೆಲ್ಲ ಹನ್ನೊಂದ್ ಗಂಟೆ, ಎಂಟ್ ಗಂಟೆ, ಏಳ್ ಗಂಟೆ, ಆರ್ ಗಂಟೆ ಎಲ್ಲ ಅಕ್ಕಿ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಿಮ್ ಜೋ ನಿಮ್ ಕೈನಲ್ಲಿ ಜೋರಾಗಿ ಕ್ಲಾಪ್ಸ್ ಹೊಡೆದ್ಬಿಡಿ ಒಂದ್ಸತಿ ಎಲ್ಲಾರ್ಗು. ಓಕೆ ಫ್ರೆಂಡ್, ಇವಾಗ ನಮ್ ಟೂರ್ನಮೆಂಟ್ ಅಲ್ಲಿ ಇರಿ, ಇರಿ, ಇರಿ.
ಇವಾಗ ನಮ್ ಟೂರ್ನಮೆಂಟ್ ನಲ್ಲಿ ಒಂದು ಅಕ್ಕಿ ಬಿಡ್ಬೇಕಂದ್ರೆ ಒಂದ್ ಐದ್ ಅವರ್ ತುಂಬಾನೇ ಕಷ್ಟ ಇದೆ. ಅದಕ್ಕೋಸ್ಕರ ಯಾರ್ಯಾರು ಐದ್ ಅವರ್ ನಮ್ ಟೂರ್ನಮೆಂಟ್ ನಲ್ಲಿ ಅಕ್ಕಿ ಬಿಟ್ಟಿದ್ದಾರೆ, ನಮ್ ಟೂರ್ನಮೆಂಟ್ ಪರವಾಗಿ ಮತ್ತೆ ನಮ್ ಕಡೆಯಿಂದ ಐದ್ ಜನಗೂ ವೇದಿಕೆ ಮೇಲೆ ಕರೀತಾ ಇದ್ದೀನಿ, ಬರ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ಮೈಕಲ್ ಸರ್ಜಾಪುರ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ಐದ್ ಅವರ್ ಅಕ್ಕಿ ಬಿಟ್ಟಿದ್ದಾರೆ. ಮತ್ತೆ ಗೋಪಿ ಸರ್ ಹೊಸಕೋಟೆ ಅವರು ವೇದಿಕೆ ಮೇಲೆ ಬರ್ಬೇಕು, ಅವರು ಕೂಡ ಸಹ ಐದ್ ಅವರ್ ಇಪ್ಪತ್ತ್ ಮೂರ್ ನಿಮಿಷ ಅಕ್ಕಿ ಬಿಟ್ಟಿದ್ದಾರೆ. ನಮ್ ಮದೀನಾ ದಾವಡಿ ದಮ್ಸಂದ್ರ ಇರ್ಫಾನ್ ಅವ್ರು ಬಂದಿಲ್ಲ, ಅವರು ಕೂಡ ಸಹ ಬರ್ಬೇಕು ವೇದಿಕೆ ಮೇಲೆ. ಕೆ ಎಂ ಝೆಡ್ ಲಾಫ್ಟ್ ಹೊಸಕೋಟೆ ಅವ್ರು ಹೋದ್ ವರ್ಷ ನಮ್ ಟೂರ್ನಮೆಂಟ್ ನಲ್ಲಿ ವಿನ್ನರ್ ಆಗಿದ್ರು. ಈ ವರ್ಷನೂ ಕೂಡ ಸಹ ಅವ್ರ ಅಕ್ಕಿ ಐದ್ ಅವರ್ ಮೂವತ್ತ್ ಮೂರ್ ನಿಮಿಷ ಬಿಟ್ಟಿದ್ದಾರೆ. ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತಾ ಇದೀನಿ. ಮತ್ತೆ ಸುಮುಖ ಲಾಫ್ಟ್ ನವೀನ್ ನನ್ ಫ್ರೆಂಡ್ಸ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ಅಜೋ ಸಕೀರ್ ಅವಿಂತೋ ಹಾ ಅವಿನು ಖಡೋ ಮೈಕಲ್ ಕಮ್ ಗೋಪಿ ಸರ್ ಬನ್ನಿ. ತಾಹಿರ್ ಆಜಾ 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 ಹಲೋ ಆಜಾ ತಾಹಿರ್ ಪರ್ವಾನಿ ಆಜಾ ಅಬ್ ದೇತಿ ಖಾನ. ಮೈಕಲ್ ಅವರು ನಿಲ್ಕೊಳ್ಳಿ. ಇನ್ನ ಇನ್ನು ಇಂತೋ ಇರ್ಫಾನ್ के तरफ से आजो, इरफान के तरफ से आजो माम कौन तब आजो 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 शुएब आजो, इरफान के तरफ से आजो खड़ो हैं. ನವೀನ್ ಕಡೆಯಿಂದ ಆಮೇಲೆ ಆವಾಗ್ಲೇ ಬಂದಿದಾರಲ್ಲ ನೀರೋಶ್ ಲಾಫ್ ಎಲ್ಲೇ ನೀರೋಶ್ ನೀರೋಶ್ ಲಾಫ್ ಬನ್ನಿ ನೀವು ನವೀನ್ ಅವ್ರ ಕಡೆಯಿಂದ ಬನ್ನಿ. ದಾಲೆ ದಲ್ ದಲ್ ಹಾರಂದಲ್ಲೇ ಅವ್ರು ಎದೆ ಎದೆ ನಾಸು ಹಾರಂದಲ್ಲೇ ಶಾಲ್ ದಲ್ಲ ಎದೆ ದಲ್ सबको भी दल. क्या आसिफ भाई आजो अंदर आजो अंदर आजो ಆಸಿಫ್ ಭಾಯ್ ಆಸಿಫ್ ಅವರು ಒಳಗಡೆ ಬರ್ಬೇಕಂತ ಕೇಳ್ಕೊಂತಾ सबको भी ಮೈಸ್ ದಲ್ ताहिर शेख शाल एक हार देना सो शालान दे अल पूरे भी सैफ हाँ thanks sir.
क्या बात दो दो बार करता हूँ ಮೈಕಲ್ को.
<laughs> ಒಂದು ರೆಫ್ರಿ ಒಂದು ಐದ್ ಅವರ್ ಮೇಲೆ ಅಕ್ಕಿ ಬಿಟ್ಟಿದ್ದಾರೆ, ಅದು ಕತ್ತು ಬೆಂಡ್ ಅಕ್ಕಿ. ಯಾರು ಐದ್ ಅವರ್ ಚಿಲ್ಲರೆ ಅಕ್ಕಿ ಬಿಟ್ಟಿದ್ದಾರೆ. ಏ ಐಸಾ ಅಬ್ಬೇಗ ತಾಹಿರ್ ಹಾ ಏನ್ ಐಸಾ ಚಂದೆ ಪ್ರೇಸ್ ಅಂದೆನಾ ಟ್ರೋಫಿ ಇವಾಗ ಇದ್ ಮಾಡ್ತೀನಿ ಅಬೇಕ್ ಹಾರದ್ದು ಇನ್ನೊಂದು ಹಾರ ಕೊಡಿ ಸರ್, ಅಲ್ಲಿದೆ ನೋಡಿ. ಸೈಫ್ ಉಠಾಲಿ ಹಾರ ಹಾರ್ ಹಾರ್ ಹಾರ್. ಹಾ ಗೋಪಿ ಸರ್
ಸೈ ಫೋನ್ ಸಾಕು.
ಎಷ್ಟು ಅಂಕು ದಿಯೇ, ಎಷ್ಟು ಅಂಕುಶನ ಇದೆಯೇನ ಇವಾಗ? ನೀರಜ್ ಅವರ ನಿಲ್ಕೊಳ್ಳಿ. ಗೋಪಿ ವರ್ತೂರ್ ರವಿ, ರವಿ ಬನ್ನಿ. ತುಂಬ ಶರ್ಮಣ ಸರ್ ಬನ್ನಿ, ಚಿರಂಜೀವಿ ಅವರು ಬನ್ನಿ. ಓ ಮೆಡಲ್ ಸರ್ಟಿಫಿಕೇಟ್ ದಲ್ಲಲ್ ಏನ್ ಮಾಡೋದು ಸರ್, ಪ್ರೈಸ್ ಜಾಸ್ತಿ ಇದೆ.
ಒಂದ್ ನಿಮಿಷ ಒಂದ್ ನಿಮಿಷ
ದಲ್ಲಲ್ ಪಂಚ್.
ಸರ್ಟಿಫಿಕೇಟ್ ಮೆಡಲ್
ಓ ಅಚ್ಚಾ
ಲೇಮ
ತಾಹಿರ್. ಫ್ರೆಂಡ್ಸ್, ನಮ್ ಕಿಂಗ್ ಆಫ್ ಸ್ಕೈ ಟೂರ್ನಮೆಂಟ್ ನಲ್ಲಿ ಐದ್ ಗಂಟೆ ಮೇಲೆ ಅಕೀರಾ ಆರ್ಸಿರೋ ಅವ್ರಿಗೆ ಒಂದ್ ಸಮ್ಮಾನ ಮಾಡ್ತಾ ಇದ್ದೀವಿ. ಜೋರಾಗಿ ಒಂದ್ಸತಿ ಕ್ಲಾಸ್ ಹೊಡಿಬೇಕು. ಫೋಟೋ ತಗೊಳ್ಳಿ. ಐದ್ ಅವರ್ ಅಕ್ಕಿ ಬಿಡ್ಬೇಕಂದ್ರೆ ತುಂಬಾನೇ ಕಷ್ಟ ಇದೆ ನೋಡಿ. ಅವರೆಲ್ಲ ಮುಂಚೆ ಎಲ್ಲ ತುಂಬಾ ಚೆನ್ನಾಗಿ ಅಕ್ಕಿ ಬಿಟ್ಟಿದ್ದಾರೆ. ನಮ್ ಟೂರ್ನಮೆಂಟ್ ನಲ್ಲಿ, ನಮ್ ಕಿಂಗ್ ಆಫ್ ಸ್ಕೈ ಟೂರ್ನಮೆಂಟ್ ಮತ್ತೆ ನಮ್ ಕಡೆಯಿಂದ ಅವ್ರಿಗೆ ಒಂದ್ ಸಮ್ಮಾನ ಮಾಡಿದೀವಿ. ಮತ್ತೆ ಎಲ್ಲಾರ್ಗು ಸರ್ಟಿಫಿಕೇಟ್ಸ್ ಕೂಡ ಡೆಕತ್ಲಾನ್ ಕಡೆಯಿಂದಾನು ಕೊಟ್ಟಿದ್ದಾರೆ, ಅವರು ಕೂಡ ಸಹ ಕೊಟ್ಟಿದ್ದೀವಿ. ಓಕೆ ಸರ್, ಇವಾಗ ನೆಕ್ಸ್ಟ್ ಹಾಕೋ ಸಮ್ಮಾನ ಇಂಕು ನೈಚ್ ಕರೆ ಹಾರಾನ ಇದಲ್ಲ ನೀವು ಉಪರ್ ವಾಲೆ ಅಂಕೋ. ನಮ್ಮ ಸಲ್ಮಾನ್ ಅವರು ಬರ್ಬೇಕು ವೇದಿಕೆ ಮೇಲೆ ಅಂತ. ಆಜೋ ಆಜೋ ಸಲ್ಮಾನ್ ನಮ್ ಗೆಸ್ಟ್ ಬಂದಿರಂತ ರಾಮಮೂರ್ತಿ ಸಲ್ಮಾನ್ ಅವರು ವೇದಿಕೆ ಮೇಲೆ ಬರ್ಬೇಕು. ಇದರೀಚ್ ಕಡೋಮ ಎಲ್ಲಾರು ನೀವು ಇದ್ದೀರಾ ಸರ್?
ಸರ್ ನಮಸ್ಕಾರ ಫ್ರೆಂಡ್ಸ್, ಒಂದೇ ಒಂದೇ ನಿಮಿಷ.
ಸರ್ ಇರಿ ಸರ್, ನೀವ್ ಇರ್ತೀರಾ?
ನಮಸ್ಕಾರ ಫ್ರೆಂಡ್ಸ್, ನಮ್ಮ ಚಾಮುಂಡಿ ದಾವಡಿಯವರು ಸರ್ಜಾಪುರ ಅವರು ತಣ್ಣೀರ್ ಅವ್ರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಒಂದ್ ಚಪ್ಪಾಳೆ ಹೊಡೀರಿ ಸರ್ ತಣ್ಣೀರ್ ಅವ್ರಿಗೆ.
Thank you
ತುಂಬಾ ಕಷ್ಟ,
ಕಿಲೋಮೀಟರ್ ಗಟ್ಟಲೆ ಇದೆ ಅವರು ಚಾನ್ಸ್ ಕೊಟ್ಟಿರೋ ದೌಡಿಗಳೆಲ್ಲ ಎಲ್ಲ ಕೊಟ್ಟಿದ್ದಾರೆ ಪಾಪ.
ಜೋರಾಗಿ ಒಂದ್ ಚಪ್ಪಾಳೆ ಹೊಡೀರಿ ಅವ್ರಿಗೆ, ಚಪ್ಪಾಳೆ ಹೊಡೀರಿ.
thank you thank thank you sir, thank you sir, thank you.
ತುಂಬಾ ಕಷ್ಟಪಟ್ಟಿದ್ರ
Okay okay okay, ಪರವಾಗಿಲ್ಲ.
ಕಷ್ಟ,
ಹ್ಮ್
ಪಂಚಾಯತ್ ಅರೇಂಜ್ ಮಾಡಿ.
ರಾಜ ಗೊತ್ತು ಕಷ್ಟ.
ಇವಾಗ ಸಲ್ಮಾನ್ ಅವರು ಬರ್ಬೇಕು. Thank you sir, ಅಷ್ಟೇ ಹೇಳಿದ್ರಲ್ಲ ಸರ್, thank you.
ಬೆಂಗಳೂರಲ್ಲಿ ನೋಡಿದ್ರೆ ಟೂರ್ನಮೆಂಟ್ ಇಲ್ಲ, ಏನಿದ್ರೆ ಸ್ಟೇಜ್ ಇಲ್ಲ.
ಹ್ಮ್ ಎಲ್ಲರೂ ತುಂಬಾ ಇವತ್ತಿರೋದು ಹೇಳ್ಬೇಕಂದ್ರೆ ನಮ್ಮ ಟೂರ್ನಮೆಂಟ್ ಫಂಕ್ಷನ್ ನಲ್ಲಿ ಒಬ್ಬೊಬ್ರು ಹೆಂಗಾಗ್ಲಿ, ಹಳೆ ಶೌಕ್ದಾರ್ ಆಗ್ಲಿ, ತುಂಬಾ ಮೋಟಿವೇಶನ್ ಪರ್ಸನ್ ಎಲ್ಲಾರು ಅಷ್ಟೇ. ತುಂಬಾ thanks ಇವತ್ ಬಂದಿದ್ದಕ್ಕೆ ಎಲ್ಲಾರ್ಗು. ಇವತ್ತು ನಾನು ರಾಮಮೂರ್ತಿ ಸಂ- ಸಲ್ಮಾನ್ ಅವರು ವೇದಿಕೆ ಮೇಲೆ ಬನ್ನಿ, ಇಲ್ಲಿ ಇಲ್ಲಿ ನಿಲ್ಕೊಳ್ಳಿ. ಮತ್ತೆ ರವಿ ವರ್ತೂರ್ ಅವರು ವೇದಿಕೆ ಮೇಲೆ ಬನ್ನಿ ಅಂತ ಕೇಳ್ಕೊಂತಾ ಇದ್ದೀನಿ. ರವಿ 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 ಬನ್ನಿ, ವೇದಿಕೆ ಮೇಲೆ ಬನ್ನಿ. ಮತ್ತೆ ರಾ- ರಾಜೇಶ್ ಹೊಸಕೋಟೆ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ತಹಿರ ಚೇರ್ ಕಿ ಚೇರ್ ಜರ್ಕ್ಸ್ ಬಿಡಿ ಬ್ರೋ. ಹೆಂಗ್ ಖಡಾದಲ್ಕೋ ಸಬ್ಕು ಬಿ ಹಾರಂದ ನೋಂತ ಶಾಲಾ ಶಾಲಾ ಓಕೆ ಹಾರ ಹಿನಿ ಶಾಲಾ ಹಿಂದಕ್ಕೆ ಬ್ಯಾಗ ಹಿಂದಕ್ಕೆ. ನಾರಪ್ಪ ಅವರು ವೇದಿಕೆ ಮೇಲೆ ಬರ್ಬೇಕು. ಎಲ್ಲಾ ಗೆಸ್ಟ್ ಅವರು ಒಂದು ಫೋಟೋ ಇದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ ನಾನು. ಬಾಬಿ ಸರ್ ಅವರು ವೇದಿಕೆ ಮೇಲೆ ಬನ್ನಿ. ಹಾ ನಾರಪ್ಪ ಅವರೇ, ನಾರಪ್ಪ ನಾರಪ್ಪ ಬನ್ನಿ. ಹಾ ರಂಜಿತ್ ರೆಡ್ಡಿ ಅವರು ವೇದಿಕೆ ಮೇಲೆ ಬನ್ನಿ. ರಂಜಿತ್ ಅವರು, ರಂಜಿತ್ ರೆಡ್ಡಿ ಅವರು ಬನ್ನಿ ವೇದಿಕೆ ಮೇಲೆ. ಹಾ ತೀರಾ Gopi sir, Gopi sir already ತಗೊಂಡಿದ್ದಾರೆ. ತೌಸೀಫ್ ತೌಸೀಫ್ ಸರ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ಮತ್ತೆ ನಮ್ಮ ಶರ್ವಣ ಸರ್ ಅವ್ರ ವೇದಿಕೆ ಮೇಲೆ ಬನ್ನಿ. ಮಂಜು ಸಜ್ಜಾಪುರ, ಮತ್ತೆ ಕೋಡಲ್ಲಿ ರಾಜೇಂದ್ರ ಸರ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ಮತ್ತೆ ರವಿ ಹೊಸೂರ್ ಅವರು ಅವರು ವೇದಿಕೆ ಮೇಲೆ ಬನ್ನಿ. ಮತ್ತೆ ಸೂರ್ಯ ಹೆನ್ನೂರ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಂತಾ ಇದ್ದೇನೆ, ಸೂರಿ ಸರ್. ಮತ್ತೆ ಉದಯ್ ಅವರು ಬರ್ಬೇಕಂತ, ವರ್ತೂರ್ ಉದಯ್, ಉದಯ್ ಉದಯ್ ಅವರು. ಚಾಹಿಂತ है भाई भी रतो नहीं पकड़ ले ಸರ್, ಪಕಡ್ ले. ಚಿರಂಜ್, ಇದು ಎಲ್ಲರೂ ಜೊತೆನಲ್ಲಿದ್ರೆ ತುಂಬಾ ಚೆನ್ನಾಗಿ ಕಾಣತ್ತೆ ಅಂತ ನಾನು ಇದ್ ಮಾಡಿದ್ದು. ಅದೇ ತರ ಎಲ್ಲರೂ ಫೋಟೋ ತೆಗಿಯೋಣ. ಎಲ್ಲರೂ ಗೋಪಿ ಸರ್, ರವಿ ಅವರೆಲ್ಲ ಇದಾರಲ್ಲ. ಆರಾಂದ डालेंगे तो शाला डालेंगे हो डाल ले को जो कौन भी डाल सकती ताहिर.
ಆ,
पहले शाल डाल ये दियो ये दे सब है परवाह नहीं. अच्छा है फंक्शन ना तुम्हें बोल रहा तो होगा. मुकरम राजेंद्र ಸರ್ ಪರವಾಗಿಲ್ಲ ಸರ್. ಇದೆ
ಹಾಕೊಂಬರ ಹಾಕೊಂಬರ ಹಾಕೊಂಬರ.
ಉದಯ್ ಬನ್ನಿ, ಉದಯ್ ಮುಂದೆ.
ಎಲ್ಲ ಅದನ್ನ ನೋಡಿ, ಎಲ್ಲ ಚೆನ್ನಾಗಿರಲ್ಲ.
ಗೋಪಿ ಸರ್ को नहीं ट्रॉफी है। हाँ.
ಬಾ ಮುಂದೆ.
ಗೋಪಿ ಸರ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ ಟ್ರೋಫಿ. ಟ್ರೋಫಿ ಎಲ್ಲರಿಗೂ ಕೊಟ್ಟು ಕೊಡ್ತೀನಿ ಇನ್ನೊಂದು.
ಬೇಡ ಬಿಡು, ಕೊಟ್ಟಾರ.
ಹಾ ಹಾ ನಿಕಾಲ್ ರೋ ನಿಕಾಲ್. ಓ ಟೈಮ್ is नहीं बता. ತಾಹಿರ್ ಸರ್ಟಿಫಿಕೇಟ್ ಇದೆ ಅಲ್ಲ. ಹಾರ ಹಾಕಿ, ಹಾರ ಹಾಕಿ, ಗೋಪಿ ಸರ್ಗೂ ಹಾರ ಹಾಕಿ. ಏ ಚಿ- ತಾಹಿರ್ ಚಿರಂಜೀವಿಗೂ ಬೇಡ ಅಲ್ಲ. ಏ ಇರಿ, ಯಾಕೆ ಸುಮ್ನೆ ಇರಿ? ಏ ಏನ್ ಹೇಳ್ತಾ ಇದ್ದೀರಾ? ಅಲ್ಲಿ ಸೀಟ್ ಚಿರಂಜೀವಿಗೆ ನೀವು ಬೇಡ ಅಂದ್ರೆ ನಾನ್ ಬಿಟ್ಬಿಡ್ತೀನ ರವಿ? हाँ, लो तौसीफ भैया, एक निशानी हमारे टूर्नामेंट.
ಏ, ಇದೆಲ್ಲ ಮೆಟ್ಲು ಹಾಕೋರಲ್ಲಪ್ಪ ನಮ್ಗೆ.
सलमान, सलमान को ही अभी है. सलमान भाई हमारे निशाने टूर्नामेंट. आओ भैया सामने आओ भैया, आओ सामने. सलमान भैया सामने आ जाओ. चिरंजीवी को दले आता है, ಚಿರಂಜೀವಿ ಕಾ ಇಲ್ಲಿ ಇಳ್ಕೊಳ್ಳಿ ಬನ್ನಿ. ಹಾ, ಇಲ್ಲಿ ಇದೆ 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 ಸರ್ಟಿಫಿಕೇಟ್ ಇದೆ, ಬನ್ನಿ. ನಿಲ್ಲಿ ಇಲ್ಲಿ, ಏ ನಿಲ್ಲಿ ನೀವು. ನಿಮ್ದೆ ಇದು, ಯಾರ್ದು ಇದು ಹಾರ? ಆಮೇಲೆ ಎಲ್ಲ ಇಟ್ಬಿಡ್ಬೇಕು. ಅಲ್ಲಿ ಹಾರ ಇದೆಯಾ ನೋಡಿ ಕಾಂಚನ್. ಹಾ. ಹಾ, ಬರ್ತಾರೆ. ಫ್ರೆಂಡ್ಸ್, ಇವಾಗ ಬಂದೆ ಅಂತ ಹೇಳ್ಬಿಟ್ಟು ನಮ್ ಬಾಬಿ ಸರ್ ಆಗ್ಲಿ, ವರ್ತೂರ್ ರವಿ ಅವರಾಗ್ಲಿ, ನಮ್ ಶರ್ವಣ ಆಗ್ಲಿ, ಮತ್ತೆ ನಮ್ಮ ಎಲ್ಲಾ ಫ್ರೆಂಡ್ಸ್, ಮತ್ತೆ ರಂಜಿತ್ ರೆಡ್ಡಿ ಅವರಾಗ್ಲಿ, ನಮ್ ನಾರಪ್ಪ ಅವರಾಗ್ಲಿ, ಮತ್ತೆ ತೌಸೀಫ್ ಅವರಾಗ್ಲಿ, ರಾಜೇಂದ್ರ ಕೋಡಲ್ಲಿ ಅವರಾಗ್ಲಿ, ಎಲ್ಲರೂ ಸಹ ಇದ್ದಾರೆ ಇಲ್ಲಿ.
ಹಂಗೆ ಅನ್ನಿಸ್ಬಿಡಿ ಬರೋ ತಿಂಗಳ tournament.
ಪ್ರೈಸ್ ಪ್ರೈಸ್
ನಿಮ್ದಾ?
ಶ್ರೀ ಕಂಠೇಶ್ವರ ಟೂರ್ನಮೆಂಟ್ ಬರೋ ತಿಂಗಳು ಇಪ್ಪತ್ತೊಂದು ತಾರೀಕು ಪ್ರೈಸ್ ಬಹುಮಾನ ಎಲ್ಲರೂ ಬನ್ನಿ ಟ್ವೆಂಟಿ ಏಪ್ರಿಲ್ ಇಪ್ಪತ್ತು.
ಯಾವಾಗ? ಏಪ್ರಿಲ್ ಇಪ್ಪತ್ತ ಏಪ್ರಿಲ್ ಇಪ್ಪತ್ತನೇ ತಾರೀಕಿಗೆ ಶ್ರೀ ಶ್ರೀ ಕಂಠೇಶ್ವರ tournament, Bobby sir tournament ಅವ್ರ ಫಂಕ್ಷನ್ಗೆ ಎಲ್ಲಾರ್ಗೂ ಕರೀತಾ ಇದ್ದಾರೆ.
ಶ್ರೀ ಕಂಠೇಶ್ವರ ಟೂರ್ನಮೆಂಟ್.
ಸೊ ಎಲ್ಲರೂ ಒಂದ್ಸತಿ ಬಾಬಿ ಸರ್ ಅವ್ರಿಗೆ ಜೋರಾಗಿ ಕ್ಲಾಪ್ಸ್ ಬರ್ಬೇಕಂತ ಕೇಳ್ಕೊಂತಾ ಇದ್ದಾರೆ ಅವರು.
ಏನಪ್ಪ ನಾನ್ ವೆಜ್ ಹಾಕಲ್ಲ ಇಲ್ಲ?
ಸೊ ಎಲ್ಲಾರು ಸಹ ಒಂದ್ಸತಿ ಇಲ್ಲಿರುವಂತ ಎಲ್ಲ ಎಲ್ಲಾರು ಒಂದ್ಸತಿ ಎಲ್ಲಾರು ಇರೋದು ಅಂತ ಶೋಕ್ದಾರ್ಸ್ ಅವ್ರಿಗೆ ಇನ್ನೊಂದ್ಸತಿ ಕ್ಲಾಸ್ ಹೊಡಿಬೇಕು. ಅವ್ರು ನಮ್ಮ ಗೆಸ್ಟ್ ಅಂತ ಇವತ್ ಬಂದು ನಮ್ಗೆ ತುಂಬಾನೇ ಮೋಟಿವೇಶನ್ ಮಾಡಿದ್ದಾರೆ. ಸೊ ಎಲ್ಲಾರ್ಗೂ thanks ಬಂದಿದ್ದಕ್ಕೆ. ಓಕೆ ಫ್ರೆಂಡ್ಸ್, ಒಂದ್ ಫೋಟೋ ತಗೊಂತಾ ಇದಾರೆ ಅವರು, ತಗೊಳ್ಳಿ ಬ್ರೋ. ತಾಹಿರ್ ಆಜಾ, ತಾಹಿರ್ ಆಜಾ. ನಮ್ಗೆ ನನ್ಗೆ ತುಂಬಾನೇ ಸಪೋರ್ಟ್ ನಮ್ಮ ತಾಹಿರ್, ನಮ್ ಬ್ರದರ್ ಅವರು ಕೂಡ ಸಹ ಇದಾರೆ ನನ್ ಜೊತೆನಲ್ಲಿ. ನನ್ಗೆ ತುಂಬಾನೇ ಸಪೋರ್ಟ್ ನನ್ನ ತಮ್ಮ ತಾಹಿರ್ ಅವರು ಕೂಡ ಸಹ ನನ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಒಂದ್ಸತಿ ಜೋರಾಗಿ ಕ್ಲಾಪ್ಸ್. ತಾಹಿರ್ ಅಫಾನ್ ಆಜಾ, ಉಪ್ಪರ್ ನಿಚೆ ಹಾ ಆಜಾ ಆಜಾ. ಓಕೆನಾ? ಓಕೆ. ಇವಾಗ ಲಾಸ್ಟ್ ಮತ್ತೆ ಲೀಸ್ಟ್. ಇವಾಗ ನೋಡಿ ಸ್ಟೇಜ್ ಎಲ್ಲ ಖಾಲಿ ಆಯ್ತು. ಏನಂತ ಕೇಳ್ಕೊಂತ ತಿಳ್ಕೊಂತಾ ಇರ್ಬೋದು. ಸ್ವಲ್ಪ ಜೋರ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಒಂದ್ ಐದ್ ನಿಮಿಷ ಅಷ್ಟೇ ಆಗೋಯ್ತು ಇವಾಗ ಇದು. ತಾಹಿರ್ ಹ್ಮ್ ಹ್ಮ್ ಚಿರಂಜೀವಿ ಅವರ ನಿಮ್ ಅಕ್ಕಿ ತಗೊಂಡ್ ಬರ್ಬೇಕು ಸ್ಟೇಜ್ ಮೇಲೆ ಅಂತ ಕೇಳ್ಕೊಂತಾ ಇದ್ದೀನಿ. ಹಾ ಆಯ್ತಾಯ್ತು, ಇವಾಗ ರಿಂಗ್ ಹಾಕ್ಬಿಡಣ, ರಿಂಗ್ ರಿಂಗ್ ಹಾಕ್ಬಿಡಣ ಇವಾಗ ನೋಡಿ. ಏ ಇರಿ ಇರಿ ಸರ್, ನನ್ನ ಹತ್ರ ಇದೆ. ತಾಹಿರ್ ಓ ಲಾಲ್ ಪುಟ್ಟಿಲ್ಲಕ್ಕ ಜಲ್ದಿ ಇರಿ ಇರಿ ಸರ್, ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಹಾ, ಅದೇ ಹಂಗೆ ಇರ್ಲಿ, ಹಂಗೆ
ಇಲ್ಲ ನನ್ನ ಹತ್ರ ಟೊಯಿನ್ ಇದೆ, ಕಟ್ತೀನಿ ಕಾಲ್ಗೆ, ಇಟ್ಕೊಳ್ಳಿ.
ಏ ಹೋಗಲ್ಲ ಎಲ್ಲೋದು ನಮ್ಮ.
ಹೌದಾ ಫ್ರೆಂಡ್ಸ್ ಎಲ್ಲಾರು ನೋಡಿ, ನಮ್ ರಾಜೇಂದ್ರ ಕೋಡಲ್ಲಿ ಅವ್ರು ಸರ್ ಅಕ್ಕಿ ತಗೊಂಡ್ ಬಂದಿದ್ದಾರೆ. ಇದೇ ಅಕ್ಕಿ ಫಸ್ಟ್ ಪ್ರೈಸ್ ಹನ್ನೊಂದ್ ಗಂಟೆ ಹಾರಿರೋದು.
ಈ ಕಡೆ ಬಾ, ಈ ಕಡೆ ಬಾ. ನಾನೆಲ್ಲ ಒಬ್ಬ ವಿನ್ನರ್, ಅವ್ನು ವಿನ್ನರ್.
ಏ ಇವಾಗ ಬರ್ತ ಲೈವ್ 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 ಇದೆ, ಸೈಡ್ ಬಲ್ಲಿ.
ಇದಾರಲ್ಲ. ವರ್ಷ
ಏ ತಾಹಿರ್ ಕಿಸ್
ಬರಲಿ.
ಟೊಯಿನ್ ಹೈ ಲಲಕ ಬಸ್ ಟೊಯಿನ್ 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 ಹೈ. ನೋಡಿ ಇದೇ ಅಕ್ಕಿ ಹನ್ನೊಂದ್ ಗಂಟೆ ಎಷ್ಟು ಹನ್ನೊಂದ್ ಹನ್ನೊಂದ್ ಗಂಟೆ ಹನ್ನೊಂದ್ ಗಂಟೆ ಒಂಬತ್ತು ನಿಮಿಷ ಆರಿ ಅವ್ರಿಗೆ ಹೆಸರು ತಗೊಂಡ್ ಬಂದಿದೆ.
ಈ ಕಡೆ ತಿರ್ಗಾ. ಹನ್ನೊಂದು ಗಂಟೆ ಒಂಬತ್ತು ನಿಮಿಷ ಆಡಿರೋದು.
ಅದಕ್ಕೆ ನಮ್ ಕಿಂಗ್ ಆಫ್ ಸ್ಕೈ ಟೂರ್ನಮೆಂಟ್ ಕಡೆಯಿಂದ ಇದಕ್ಕೆ ಸಿಲ್ವರ್ ರಿಂಗ್ ಹಾಕ್ತಾ ಇದೀವಿ.
ಇರಿ ಒಂದ್ ನಿಮಿಷ, ನಿಮಿಷ ಹಿಂಗ ಲೈ ಹಾ ಹಿಂಗ.
ಲೈ ನನ್ ಮಗನೇ, ನೀನ್ ಆಡಿರೋ ನಾನ.
ले ले कर पुट्टी खाली है इसमें अपन को नहीं जाता दूसरा.
ಹಾ, ಬಸ್ ಬಸ್ ಬಿಡು.
ಹಾ, ಇಟ್ಕೊಳ್ಳಿ ಸರ್. ನೋಡಿ ಬ್ರೋ, ನಮ್ king of sky tournament V T R Tanveer ನನ್ ಕಡೆಯಿಂದ ನಮ್ ರಾಜೇಂದ್ರ ಸರ್ ಕೋಡೇಲಿ ಅವ್ರದ್ದು ಅಕ್ಕಿ ಹನ್ನೊಂದ್ ಗಂಟೆ ಒಂಬತ್ತು ನಿಮಿಷ ಆರಿದ್ದಕ್ಕೆ ನಮ್ ಖುಷಿಯಿಂದ ಅವ್ರಿಗೋಸ್ಕರ ಸಿಲ್ವರ್ ರಿಂಗ್ ಹಾಕ್ತಾ ಇದೀವಿ ಅಕ್ಕಿಗೆ.
ಏ, ಈ ಕಡೆ ತಗೊಂಬ. ಇರಿ, ಇರಿ, ಇರಿ. ಹಾ. ಓಸ್ಕೊಡಲ್ಲ.
ಫಸ್ಟ್ ಟೈಮ್ ಟೂರ್ನಮೆಂಟ್ ನಲ್ಲಿ ಪಾರಿವಾಳ ತಗೊಂಡ್ ಬಂದಿದಾರೆ. ಪಾರಿವಾಳ ನೋಡಿ
ಏಯ್, ಅಲ್ಲ.
ನೋಡಿ ಹೆಂಗ್ ಕೂತಿದೆ ಅಕ್ಕಿ, ಹಂಗೆ ಅನ್ನ ಹನ್ನೊಂದ್ ಅವರ್ ಇದೆ.
ಎಲ್ಲ ಬಂದ್ ಕೇಳಿರ್ತದೆ.
ಅಷ್ಟು ಪ್ರೀತಿಯಿಂದ ಸಾಕ್ತಾರೆ, ಅಷ್ಟೇ ಚೆನ್ನಾಗಿ ಆರಿ ನಿಮ್ ಹೆಸರು ಮಾಡತ್ತೆ. ಕರೆಕ್ಟ್ ಅಲ್ಲ ಸರ್? ಎಷ್ಟು ಪ್ರೀತಿಯಿಂದ ಸಾಕ್ತಿವಿ.
ಐಸಾ ನೈ ಪಕಡ್ನೆ.
ಹಾತ್ ಹಾತ್ ಚಲೋ
ಹಾ.
ದೇಲ್ಲ ದೇಲ್ ದೇಲ್ಲ ಹಿಂಗೆ ಫೋಟೋ ತಗೊಳ್ಳಿ ಬ್ರೋ, ಫೋಟೋ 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 ತಗೊಳ್ಳಿ ಬ್ರೋ.
ಏ, ಫೋಟೋ ಹಿಡೀರಿ ಒಂದು.
ಪ್ಯಾರ್ ಕರ್ ಪ್ಯಾರ್ ಕರ್ ಪ್ಯಾರ್ ಕರ್ ಕೊಡಿ ಕೊಡಿ. ಇವಾಗ ಇವಾಗ ನಮ್ ಚಾಮುಂಡೇಶ್ವರಿ ಚಿರಂಜೀವಿ ಅವರು ಅಕ್ಕಿ ತಗೊಂಡ್ ಬರ್ತಾ ಇದಾರೆ. ಒಂದ್ ಬುಕ್ಕ ಹೇ
ಕೊಡ್ಲ ಬೇಕು. ಬುಟ್ಟಿ ಎತ್ಕೊಡ್ತೀನಿ.
ಅವ್ರ ಅಕ್ಕಿ ಹ್ಮ್ ಎತ್ಕೊಳ್ಳಿ ಸರ್. ಅವ್ರ ಅಕ್ಕಿ ಕೂಡ ಎಂಟ್ ಅವರ್ ಮೇಲೆ ಹಾರಿದ್ದಕ್ಕೆ ಅಕ್ಕಿ ನಾವು ಸಮ್ಮಾನ ಮಾಡ್ತಾ ಇದೀವಿ. ಕಾಲ್ಗೆ ಹಾಕ್ಲಾ? ಬೇಡ. ನೋಡಿ ಅವ್ರದ್ದು ಅಕ್ಕಿ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಮಕ್ಷಿ ಅಕ್ಕಿ ಇದೇ ಚಿರಂಜೀವಿ ಅವ್ರದ್ದು ಎಂಟ್ ಅವರ್ ನಲ್ವತ್ನಾಲ್ಕು ನಿಮಿಷ ಹಾರಿ ಒಳ್ಳೆ ಹೆಸರು ತಗೊಂಡ್ ಮಾಡ್ಕೊಟ್ಟಿದ್ದ ನೋಡಿ. ನೆಕ್ಸ್ಟ್ ಇಯರ್ ಆರ್ತೀನಿ ಅಂತ ಗುಮಾಯಿಸ್ತಾ ಇದೆ ಅಕ್ಕಿ. ಅದೇ ಅದೇ ಅದು ಅದೇ ಸರ್, ಇವಾಗ ಜೊತೆ ಮಾಡ್ತಾರೆ ಅದಕ್ಕೆ. ಎತ್ಕೊಳ್ಳಿ ಎತ್ಕೊಳ್ಳಿ. ನೋಡಿ ಇವಾಗ ನಮ್ಮ ಈ ಅಕ್ಕಿಗೆ ನಾವು ನಮ್ king of sky tournament V T R Tanveer ನನ್ ಕಡೆಯಿಂದ ಅವ್ರಿಗೆ ಸಿಂಗ ಸಿಲ್ವರ್ ರಿಂಗ್ ಹಾಕ್ತಾ ಇದೀವಿ. ಬಿಡಿ ಬಿಡಿ ಸರ್. ಒಂದೇ ನಿಮಿಷ. ಇವಾಗ ಓಕೆ ತಗೊಳ್ಳಿ ತಗೊಳ್ಳಿ ಫ್ರೆಂಡ್ಸ್. ಇವಾಗ ನಮ್ ಟೂರ್ನಮೆಂಟ್ ಕಡೆಯಿಂದ ಒಂದ್ ಮಾತು ಕೊಟ್ಟಿದ್ರಿ, ಯಾಕಂದ್ರೆ ಎರಡ್ ದಿವಸಾನು ಎಂಟ್ ಅವರ್ ಮೇಲೆ ಅಕ್ಕಿ ಹಾರಿತ್ತು ಅವ್ರದ್ದು ಗುಲ್ದಾರ್ ಅಕ್ಕಿ ನೀರುಶ್ ಲಾಫ್ಟ್ ಅವ್ರದ್ದು ಅಕ್ಕಿ ಕೂತ್ಕೊಂಡಿಲ್ಲ, ಮಳೆ ಕಾರಣಕ್ಕೋಸ್ಕರ ಒಟ್ಟೋಗಿತ್ತು. ಆದ್ರೂ ಕೂಡ ಎಂಟ್ ಅವರ್ ಮೇಲೆ ಹಾರಿದೆ ಅಂತ ನಮ್ ಕಡೆಯಿಂದ ಮಾತ್ ಕೊಟ್ಟಿದ್ರೆ ಸಿಲ್ವರ್ ರಿಂಗ್ ಹಾಕ್ತಿವಿ ಅಂತ ನೀರುಶ್ ಲಾಫ್ ಅವರು ಅವ್ರ ಅಕ್ಕಿ ತಗೊಂಡ್ ಬರ್ಬೇಕಂತ ಕೇಳ್ಕೊಂತೀನಿ. ಫೋಟೋ ತಗೊಳ್ಳಿ ಬ್ರೋ ಎಲ್ಲಾರು. ಹಾ ಆರೋ ಆರೋ ಮೇಲೆ ಎತ್ತು ಫೋಟೋ.
ಖಡೋ ಸಲ್ಮಾನ್ ಮೈ ಛಾರ್ಗಿರ್ದ ಅಲ್ಲಕ.
पकड़ पकड़।
ತಾಹಿರ್ ರಾಜಾ ತಾಹಿರ್.
तुम्हारा बेटा कहाँ है?
ಏ ಎಲ್ಲರೂ ಊಟ. ताहिर जा, खाने खाला जा, सबको भी जा, जल्दी जा, अंदर खड़ा जा, चले अब जा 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 जा, चले आ ताहिर, नहीं तो चले आती काट डालो कना। ए उदय ಬನ್ನಿ ಬನ್ನಿ ಒಳಗಡೆ ಬನ್ನಿ, ಊಟ ಬನ್ನಿ ಒಳಗಡೆ ಬನ್ನಿ. ए शकील भाई आ जाओ, शकील भाई स्टेज के ऊपर जल्दी काट डालो, काट डालो, बाद में बुला तो काट डालो शकील भाई. ट्रॉफी नहीं नहीं नहीं, एक सेकंड, अभी बल्लक जने देने के ही। हाँ चार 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 आठ ही अंदर. ಇವಾಗ ಲಾಸ್ಟ್ ನೀರೋಶ್ ಲಾಫ್ಟ್ ಅವರು ಬರ್ಬೇಕಂತ ಕೇಳ್ಕೊಂತಾ ಇದ್ದೀನಿ, ಎಲ್ಲಿದ್ದೀರಾ? ಹಾ ಬನ್ನಿ ಬನ್ನಿ, ಅಕ್ಕಿ ಬಿಡ್ತೀರಾ ಅಥವಾ ಇದಿದೆ ಹಾಕ್ತೀರಾ ಕಾಲ್ಗೆ? ಅಕ್ಕಿ ನೋಡಿ, ನೀರೋಶ್ ಲಾಫ್ ಅವ್ರದ್ದು ಅಕ್ಕಿ ಎರಡ್ ದಿವಸನು ಎಂಟ್ ಗಂಟೆ ಮೇಲೆ ಆರಿತ್ತು, ಅದಕ್ಕೋಸ್ಕರ ನಾವು ಮಾತ್ ಕೊಟ್ಟಿದ್ರಿ. ಅದಕ್ಕೆ ಅವ್ರ ಅಕ್ಕಿಗೂ ಕೂಡ ಸಹ ನಮ್ ಕಿಂಗ್ ಆಫ್ ಸ್ಕೈ ಟೂರ್ನಮೆಂಟ್ ಮತ್ತೆ ವಿ ಟಿ ಆರ್ ನನ್ ಕಡೆಯಿಂದ ಅವ್ರಿಗೇನು ಅಕ್ಕಿಗೆ ಸಿಲ್ವರ್ ರಿಂಗ್ ಹಾಕ್ತಾ ಇದ್ದೀವಿ. ಎರಡ್ ದಿವಸನೂ ಹೋಗಿತ್ತು, ಯಾರ್ ಕೈನಲ್ಲಿನೂ ಸಿಕ್ಕಿಲ್ಲ, ಇವ್ರು ಕರ್ದ್ರೆ ಕೈಗೆ ಬರುತ್ತೆ ಅಕ್ಕಿ ಅಂತ ಅಕ್ಕಿ ಯಾರಿಗೂ ಸಿಕ್ಕಿಲ್ಲ, ಮತ್ತೆ ಮನೆಗೆ ಬಂದಿದೆ. ಹ್ಮ್ ಹಾಕೊಳ್ಳಿ ಒಂದ್ಸತಿ ಜೋರಾಗಿ ಕ್ಲಾಪ್ಸ್ ಎಲ್ಲಾರು. ಸ್ವಲ್ಪ ಬೇಗ ಎಲ್ಲಾರು ಹೊಟ್ಟೋಗ್ತಾರೆ ಸರ್. ಪ್ರೆಸ್ ಮಾಡಿದ್ರೆ ಕುತ್ಕೊಳತ್ತೆ. ಬಿಡು ಭೈ.
ಊಟ ಕೊಟ್ಬಿಡಿ.
ಹಾ ಹಾ ಏ ಉದಯ್ ಅವರು ಬಂದ್ಬಿಡಿ ಒಳಗಡೆ, ಊಟ ಇವಾಗ ಸ್ಟಾರ್ಟ್ ಮಾಡೋಣ. ಆ ಏ Bobby sir, Bobby sir, Bobby sir ಒಳಗಡೆ ಬನ್ನಿ, ಊಟ ತೆಗಿತಾ ಇದಾರೆ, ಊಟ ತೆಗಿತಾ ಇದಾರೆ, ಬನ್ನಿ ಸರ್ ಬನ್ನಿ.
ಗೊತ್ತಾ? ಹಾ ಅಲ್ಲ, ಬಿಡ್ತೀನಿ ನಾನು. ಚಾನ್ಸ್ ಕೊಡಂತಿಲ್ಲ, ಚಾನ್ಸ್ ಕೊಡ್ತೀನಿ.
ಏ ಇಲ್ಲ
ನಿಮಿಷ ತಗೊಂತೀರಾ ನೀವು?
ಸರ್, ಬನ್ನಿ ಸರ್, ಬನ್ನಿ ಸರ್, ಕೂತ್ಕೊಳ್ಳಿ ಬನ್ನಿ.
ಮತ್ತೆ ಅಲ್ರಿ, ಇಡೀ ಬೆಂಗಳೂರು ಮಾಡ್ತೀನಿ ನಾವೇ ಕೆಪ ಎಷ್ಟು ನಮ್ಮ ತಲೆ ನೋಡ್ತೀನಿ ಯೋಚನೆ ಮಾಡಿ. ಬರೀ ಕೋಲಾರ ಬಂದು ಬಿಡಕ್ಕಾಗಲ್ಲ ಅಂತ ನೀನು.
ಎಷ್ಟು ಎಷ್ಟು ಕಷ್ಟಪಟ್ಟು ಇದ್ ಮಾಡಿದೀವಿ, ಬನ್ನಿ. ಅದು ಎಲ್ಲ ಊಟದ್ದೆಲ್ಲ ಚಿರಂಜೀವಿ ಅವರು ಹೇಳಿ.
ಇಲ್ಲ, ತಿಂತೀನಿ ಮುನ್ಸಾಮಿ ಆಗಲ್ಲ ಮುನ್ಸಾಮಿ.
ಚಲೋ ಬನ್ನಿ ಬನ್ನಿ ಅಪ್ಪಿ ಅವರ ಸರ್ ಬನ್ನಿ. ಎಲ್ಲಿ ರಾಜೇಂದ್ರ ಸರ್?
ಅಲ್ಲೇ ಅಲ್ಲೇ ಇದಾರೆ.
ಹಾ ಬನ್ನಿ ಒಳಗಡೆ ಬನ್ನಿ. ಎಲ್ಲಿ?
ದಿಕ್ಕು
ಏ ಬನ್ನಿ, ಊಟ ತೆಗಿತಾ ಇದ್ದ, ಚಿಕನ್ ಬಿರಿಯಾನಿನೇ ಮಾಡಿರೋದು, ಬನ್ನಿ ಬನ್ನಿ ಚಿರಂಜೀವಿ ಅವರ ಬನ್ನಿ.
ಎಲ್ಲಿ ನಾನ್ ವೆಜ್ ಅಲ್ಲ, ಚಿಕನ್ ಸರ್, ಚಿಕನ್. ಯಾರು ಯಾರ್ಯಾರು? ಹೌದಾ? ನೀವು ಎಲ್ಲಿ ಬರ್ತೀರಲ್ಲ, ಬನ್ನಿ ಬನ್ನಿ ಬಾಬಿ ಸರ್, ಬನ್ನಿ ಸರ್. ನೀವ್ ಬಂದ್ರೇನೆ ಇವಾಗ ನನ್ಗೆ. ಶರ್ವಣ ಸರ್ ಬನ್ನಿ, ನೀವೆಲ್ಲ ಬರ್ಬೇಕು.
ಒಂದು ಹತ್ತು ನಿಮಿಷ ಇರು.
ಎಲ್ಲೇ ಚೇರ್ ಹೋಗ್ಬಾರ್ದು
ಹೋಗಲ್ಲ, ಖಂಡಿತ ಬರ್ತೀನಿ, ಎಲ್ಲ ಬರ್ತೀನಿ. ನಾನು ಹೇಳೋದು ಒಂದು
ಸರ್, ತೆಗಿದ ನಿಮ್ಗೋಸ್ಕರನೇ ಮಾಡಿರೋದು. ಹ್ಮ್, ಅದಕ್ಕೆ ಬನ್ನಿ ಬನ್ನಿ, ಕೊಡ್ತಾ ಇದ್ದಾರೆ ಸರ್. ಎಲ್ಲಾರು ಬನ್ನಿ ಒಳಗಡೆ, ಊಟ ತೆಗಿತಾ ಇದ್ದಾರೆ, ಬನ್ನಿ. ಅಜೋ ದರ್ಶನ್ ಬನ್ನಿ.
ಇವತ್ತು ಅವ್ರು ಕೇಳ್ಬಿಟ್ಟೆ,
ಅಜೋ ಭಯ ಅಂದರ ಪೂರೆ ಖಾನಾ ले ले आजो. हाँ हाँ पूरे हंग बुला लो. ಸಲ್ಮಾನ್ ಭಾಯ್ ಆಜೋ ಆಜೋ ಅಂದರ್. ಏ ಎಲ್ಲಾರು ಬನ್ನಿ ಊಟಕ್ಕೆ. ಏ ವಿಜಯ್ ಅವ್ರ ಬನ್ನಿ ಒಳಗಡೆ. ಏ ಕರೀಬ್. ಹಾ ಹಾ ಬನ್ನಿ ಬನ್ನಿ. ರೋಷನ್ ಓ रोशन की वो नहीं भैया, काट डाली तुम्हारे वास्ते, अब काट रहा हूँ सो. सलमान भाई आ जाओ, सलमान भाई खाना खा लो. आती नहीं. हम्म ದರ್ಶನ್ ಬನ್ನಿ ದರ್ಶನ್. ಔಷಧ ಅಂದ್ರ ಬೇಡ. ಹ್ಮ್ ಕೊಡೋಣ ಕೊಡೋಣ ಇವಾಗ. ಎಲ್ಲಾರು ಊಟ ಮಾಡ್ತಾರೆ ಸರ್, ಒಳಗಡೆ ಕೊಟ್ಟು.
ಏನು ಹತ್ತು ಸಾವಿರ ಐದು ಸಾವಿರ.
ಎಲ್ಲ ಎಲ್ಲ ಹಾ ಹಾ. ಇಲ್ಲ, ಊಟ ಮಾಡ್ಕೊಂಡು ಹೋಗ್ಲಿ. ಹಾ, ಏನಾಯ್ತು? ಹಾ, ಕೊಡ್ಬೇಕಲ್ಲ. ಹಾ, ಓಕೆ ಓಕೆ. ಫ್ರೆಂಡ್ಸ್, ಇರುವಂತ ಎಲ್ಲಾ ಫ್ರೆಂಡ್ಸ್ಗೆ ಇದು ಕಪ್ಪು ಬಂದು ನಮ್ ಕಾಂಚನ್ ಗೌಡ ಅವರು ಅವ್ರ ಫ್ರೆಂಡ್ ಆಗಿ ನಮ್ಮ ಥರ್ಡ್ ಪ್ರೈಸ್ ನಲ್ಲಿ ನಮ್ಮ ಮುಕ್ರಮ್ ಅವರು ಮತ್ತೆ ಸೈಫ್ ಅವರು ಅಕ್ಕಿ ಬಿಟ್ಟಿದಾರೆ ಅಂತ ಅವ್ರ ಖುಷಿಯಿಂದ ಕಾಂಚನ್ ಅವ್ರು ಕೊಡ್ತಾ ಇರೋದು ನಮ್ ಟೂರ್ನಮೆಂಟ್ ನಲ್ಲಿ. ಕಾಂಚನ್ ಅವ್ರ ಬರ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ಮತ್ತೆ ಸೈಫ್ ಅವ್ರಿಗೆ ಅವರು ಫ್ರೆಂಡ್ ಆಗಿ ಅವ್ರಿಗೆ ಕೊಡ್ತಾ ಇರೋದು. ಬನ್ನಿ ಮುಕ್ರಮ್ ಅವರೆಲ್ಲ, ಜೋರಾಗಿ ಕ್ಲಾಸ್ ನೋಡಿ. ಒಂದು ಫ್ರೆಂಡ್ ಒಂದು ಫ್ರೆಂಡ್ ಇನ್ನೊಬ್ರು ಫ್ರೆಂಡ್ಗೆ ಕೊಡ್ತಾ ಇದಾರೆ. ಬನ್ನಿ ಸೈಫ್, ತುಮೇ ಉಟ್ನಾಸ್ ತುಮಾರ.
ಬರ್ರಿ.
ಒಂದು ಫ್ರೆಂಡ್ ಆಗಿ ಇನ್ನೊಬ್ರು ಫ್ರೆಂಡಿಗೆ ತುಂಬಾನೇ ಖುಷಿಯಿಂದ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ ಟ್ರೋಫಿ. ಒಂದ್ಸತಿ ಜೋರಾಗಿ ಕ್ಲಾಪ್ಸ್. ಎಲ್ಲರೂ ಊಟ ತಗೊಳ್ಳಿ ಬ್ರೋ. ಹ, ಯಾಕೆ ಈ ತರ? ಹ? ಏ ಏನ್ ಬ್ರೋ?
ನಾನು ಫೋನ್ ಮಾಡ್ತೇನೆ.
ಹ್ಮ್, ಅದು ಮಾತಾಡೋಣ, ಇದು ಮಾಡಿ ಊಟ ಮಾಡಿ. ಎಲ್ಲರೂ ತಗೊಳ್ಳಿ ಬ್ರೋ, ತಗೊಳ್ಳಿ ಸರ್. ಒಬ್ಬೊಬ್ರ ಬನ್ನಿ, ಊಟ ತಗೊಳ್ಳಿ. ಚಟ್ನಿ ಎಲ್ಲ ಇದೆ ನೋಡಿ, ಚಟ್ನಿ ದಾಲ್ಚಾ ಎಲ್ಲ ಇದೆ, ತಗೊಳ್ಳಿ. ಭಯ वो दालचा ಚಟ್ನಿ ಸಭಿ ಕಾಡೋ ಭಯ. ತಾಹಿರ್ ಕಡ್ರಾ ಚಟ್ನಿ ದಾಲ್ಚಾ ಸಭಿ ಕಾಡೆಂದಕ್ಕೆ ಯಾಕೋ ಕಾಡ್ಕೋ ಹಿ. ಚೇರ್ ಜರುಗಿಸ್ಬಿಡಿ ಅಲ್ಲಿಂದ.
ಇಲ್ಲಿ ಇದು ಇಲ್ಲೇ ಇಡೋಣ, ಅಲ್ಲೇ ಇಡ್ಲಾ? बाहर रख डालूं भैया, दाल चाबी चटनी ब्रो। रवे दाल लो, रवे दाल चाहिए चटनी परवाह नहीं रवे। अच्छा था।
Super super.
हाँ अच्छा, शुक्रिया।
ಬನ್ನಿ, ನಾವು ಒಂದು ಫೋಟೋ ಎತ್ಕೊಳ್ಳೋಣ.
हाँ
ಒಂದೇ ಒಂದು ಒಂದು
ನೀರಜ್ ಸರ್, ಹಾ ರಾಕೇಶ್ ಸರ್ ತಗೊಳ್ಳಿ ಸರ್, ಬನ್ನಿ ನೀವು ತಿನ್ಬೇಕು.
ಇದು ಅದು ದೊಡ್ಡ ಕಪ್ಪು.
ಇವರು ಕಂಚನ್ ಗೌಡ ಅವರು ಸೈಫ್ ಅವ್ರಿಗೆ ಗಿಫ್ಟ್ ಆಗಿ ಅವ್ನು ಕೊಟ್ಟಿರೋದು, ಅವ್ನು ಕೊಟ್ಟಿರೋದು.
ಸರಿ ಸರಿ, ಅವ್ರು ಕೊಟ್ಟಿರೋದು ಗಿಫ್ಟ್ ಕೊಟ್ಟಿದ್ದಾರಾ?
ಹ್ಞೂ ಗಿಫ್ಟ್ ಆಗಿ ಕೊಟ್ಟಿರೋದು. ಹ್ಞೂ
ಸರಿ, ನಮ್ಗೆ ಅದೇ ಕನ್ಫ್ಯೂಸ್ ಆಯ್ತು.
ಹ್ಞೂ
ರೋಲಿಂಗ್ ಏನನ್ನ ಇಟ್ಟಿದ್ದಾರೆ.
ಇಲ್ಲ ಇಲ್ಲ, ರೋಲಿಂಗ್ ಅಲ್ಲಿ. ಹಾಂ ಸಲ್ಮಾನ್ ಕೆ ಬಾಜು ಖಡೀಂಗೆ. ರಾಜೇಂದ್ರ, ಆ, ಮಂಜುನಾಥ್ ಸರ್ ಬನ್ನಿ ನೀವು. ಮಂಜುನಾಥ್ ಹ್ಞೂ ಮೈ ಬೋ ಬುಲಾಯ ಮೈ ತಬಿಶ್ ಕಶ್ नहीं ಆಯಾ. ಅಬಾನ ಇವಾಗ ಮಾಡಿ ನಿಮ್ದು ಬನ್ನಿ ಸರ್ ನೀವು. ತಾಹಿರ್ ಬ್ರೋ, ಯಾರೋ ಬ್ರೋ ಶಾಲ್ ಬಿ ಹೋಯ್ತು. ए आठ रहना, आठ ट्रॉफी रहना, देखो कहीं आठ आठ थे ना।
ಸಲ್ಮಾನ್.
सलमान का ले लो ले लो।
ಅಣ್ಣ,
यहाँ आठ ट्रॉफी थे ना, वो कहीं
ಸ್ಕ್ಯಾನರ್.
आठ ट्रॉफी थे ना कहीं। खड़ो खड़ो।